Ladies and gentleman, Dharmasthala ಪ್ರಕರಣದ ಪ್ರಮುಖ ದೂರುದಾರರ ಪೈಕಿ ಜಯಂತ್ ಟಿ ಇದೀಗ SIT ಅಧಿಕಾರಿಗಳ ವಿರುದ್ಧವೇ ದೂರು ದಾಖಲಿಸಿದ್ದಾರೆ. ತಮ್ಮ ವಿರುದ್ಧದ ವಿಚಾರಣೆಯಲ್ಲಿ ಕೋರ್ಟ್ನಿಂದ ತಡೆಯಾಜ್ಞೆ ಪಡೆದ ಬಳಿಕ ರಾಜ್ಯಪಾಲರು ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಿಗೆ ದೂರು ನೀಡಿದ್ದಾರೆ. SIT ವಿರುದ್ಧ ಜಯಂತ್ ಟಿ ದೂರು ನೀಡೋದಕ್ಕೆ ಕಾರಣ ಏನು ಅನ್ನೋದನ್ನ ನೋಡೋಣ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನಾನು ಶಿವು ರಾನರಾಪುರ. ದೇಶ ಹಾಗೂ ರಾಜ್ಯದಲ್ಲಿ ತೀವ್ರ ಕುತೂಹಲ ಕೆರಳಿಸಿದ ಧರ್ಮಸ್ಥಳದಲ್ಲಿ ಶವಗಳ ಹೂತಿಟ್ಟ ಪ್ರಕರಣದಲ್ಲಿ ಪ್ರಮುಖ ದೂರುದಾರರ ಪೈಕಿ ಜಯಂತ್ ಟಿ ಇದೀಗ ವಿಶೇಷ ತನಿಖಾ ತಂಡದ ವಿರುದ್ಧವೇ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲು ಮಾಡಿದ್ದಾರೆ. SIT ಅಧಿಕಾರಿಗಳಾಗಿರುವಂತಹ Jitendra Dayama, SP Simon, DYSP RG Manjunath, inspector Manjunath Gowda ಹಾಗೆ SI Gunupal ವಿರುದ್ಧ ದೈಹಿಕ ಹಲ್ಲೆ, ಪ್ರಾಣ ಬೆದರಿಕೆ, ಸುಳ್ಳು ಹೇಳಿಕೆ ನೀಡುವಂತೆ ಆಗ್ರಹಿಸಿದ್ರು ಅಂತ ಕರ್ನಾಟಕ ರಾಜ್ಯಪಾಲರು ಹಾಗೆ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಿಗೆ ದೂರನ್ನ ಕೊಟ್ಟಿದ್ದಾರೆ. ಧರ್ಮಸ್ಥಳ ಪ್ರಕರಣದ ವಿಚಾರಣೆ ವೇಳೆ SIT ಅಧಿಕಾರಿಗಳು ತನ್ನ ಮೇಲೆ ದೂರುದಾರ ಚಿನ್ನಯ್ಯನಿಂದ ಹಲ್ಲೆ ನಡೆಸಿದ್ದಾರೆ. ಅದೇ ರೀತಿ ಚಿನ್ನಯ್ಯನ ಮೇಲೆ ಅವರೇ ಹಲ್ಲೆ ನಡೆಸಿ ತನಗೆ ಬೆದರಿಕೆ ಹಾಕಿದ್ದಾರೆ. ಉಜಿರೆ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಿರುವ ಸೌಜನ್ಯ ಪರ ಹೋರಾಟಗಾರ ಜಯಂತ್ ಟಿ ತನ್ನ ವಿರುದ್ಧದ SIT ವಿಚಾರಣೆಗೆ ಕೋರ್ಟ್ನಿಂದ ತಡೆಯಾಜ್ಞೆ ಪಡ್ಕೊಂಡಂತ ಬಳಿಕ ರಾಜ್ಯಪಾಲರು ಹಾಗೆ DGP ಐಜಿಗೆ ದೂರನ್ನ ಕೊಟ್ಟಿದ್ದಾರೆ. ತನ್ನಿಂದ ಯಾವುದೇ ಹೇಳಿಕೆಯನ್ನ ಪಡೆಯದೆ ಅಧಿಕಾರಿಗಳೇ ತಾವೇ ನಾನು ಹೇಳಿಕೆ ನೀಡಿದಂತೆ ಟೈಪ್ ಮಾಡಿಕೊಂಡಿದ್ದಾರೆ ಅಂತ ಜಯಂತ್ ಟಿ ದೂರಿನಲ್ಲಿ ತಿಳಿಸಿದ್ದಾರೆ. ಈ ಬಗ್ಗೆ ವಕೀಲರಿಂದ ಕಾನೂನು ಸಲಹೆ ಪಡ್ಕೊಂಡು ಮುಂದಿನ ಕ್ರಮವನ್ನ ಕೈಗೊಳ್ಳೋದಾಗಿ ಪೊಲೀಸ್ನವರು ಮಾಹಿತಿ ನೀಡಿದ್ದಾರೆ. ಒಟ್ಟಾರೆ ರಾಜ್ಯದಲ್ಲಿ ತೀವ್ರ ಸಂಚಲನ ಉಂಟು ಮಾಡಿದ್ದ ಧರ್ಮಸ್ಥಳ ಕೇಸ್ ಇದೀಗ ಎತ್ತ ಸಾಗ್ತಾ ಇದೆ ಎಂಬುದು ತೀವ್ರ ಕುತೂಹಲಕಾರಿ. SIT ಅಧಿಕಾರಿಗಳು ಸರ್ಕಾರದ ಆದೇಶದಂತೆ ವರ್ತಿಸ್ತಾ ಇದ್ದಾರೋ ಅಥವಾ ಯಾರ ಪರವಾಗಿ ವರ್ತಿಸ್ತಾ ಇದ್ದಾರೋ ಅನ್ನೋದು ಮಾತ್ರ ಯಕ್ಷ ಪ್ರಶ್ನೆಯಾಗಿದೆ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.